ನಮಸ್ಕಾರ, ಕೊರೋನಾ ಅಪ್ಡೇಟ್ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಕೊರೋನಾ ಸಂಕಷ್ಟಕ್ಕೆ ಅಂತ ಕೇಂದ್ರ ಸರ್ಕಾರ ಈಗ ಇಪ್ಪತ್ತು ಲಕ್ಷ ಕೋಟಿ ಪ್ಯಾಕೇಜ್ ಅನ್ನ ಅನೌನ್ಸ್ ಮಾಡಿದೆ. ಇದರಲ್ಲಿ ಯಾರಿಗೆ ಎಷ್ಟು ಹೆಂಗ್ ಸಿಗುತ್ತೆ ಅನ್ನೋ ಕುತೂಹಲ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಪ್ಯಾಕೇಜ್ ಸೌಲಭ್ಯ ಯಾರಿಗೆ ಸಿಗುತ್ತೆ ಅದ್ರ ಬಗ್ಗೆ ವಿವರಣೆಯನ್ನ ಇವತ್ತು ವಿತ್ತ ಸಚಿವೆ nirmala sitharaman ಅವರು ಕೊಡ್ತಾರೆ ಮಾಹಿತಿಯನ್ನ ಸುದ್ದಿಗೋಷ್ಠಿ ನಡೆಸೋ ಮುಖಾಂತರ. ಈಗ ಟೈಮ್ ಕೂಡ ಫಿಕ್ಸ್ ಆಗಿದೆ. ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಸುದ್ದಿಗೋಷ್ಠಿಯಲ್ಲಿ nirmala sitharaman ಅವರು ಮಾತಾಡ್ತಾರೆ. ಈ ಕೊರೋನಾ ಸಂಕಷ್ಟಕ್ಕೆ ಅಂತ ಇಪ್ಪತ್ತು ಲಕ್ಷ ಕೋಟಿ ಹಣವನ್ನ ಮೀಸಲಿಟ್ಟಿದ್ದೀವಿ ಅಂತ ಒಂದು ಬೃಹತ್ ಪ್ಯಾಕೇಜ್ ಅನ್ನ ನಿನ್ನೆ ರಾತ್ರಿ ನರೇಂದ್ರ ಮೋದಿ ಅವರು ತಮ್ಮ ಭಾಷಣದಲ್ಲಿ ಘೋಷಣೆ ಮಾಡಿದ್ರು. ಆ ಬಗ್ಗೆ ವಿವರಣೆಯನ್ನ ಇವತ್ತು ವಿತ್ತ ಸಚಿವೆ nirmala sitharaman ಅವರು ಸರಿಯಾಗಿ ಸಂಜೆ ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ನಲ್ಲಿ ಕೊಡ್ತಾರೆ. ಸಂಜೆ ನಾಲ್ಕು ಗಂಟೆಗೆ ಈಗ ಪ್ರೆಸ್ ಮೀಟ್ ಅನ್ನ ನಡೆಸ್ತಾರೆ ಅನ್ನೋ ವಿಚಾರ ನಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಈಗ ಈ ಪ್ಯಾಕೇಜ್ ನಲ್ಲಿ ರೈತರಿಗೆ ಎಷ್ಟು ಸಿಗುತ್ತೆ, ಸಣ್ಣ ಮತ್ತೆ ಮಧ್ಯಮ ಕೈಗಾರಿಕೆಗಳಿಗೆ ಎಷ್ಟು ಸಿಗುತ್ತೆ, ಯಾವ ವರ್ಗಕ್ಕೆ ಎಷ್ಟು ಮೀಸಲು ಹಣ ಅನ್ನೋ ಬಗ್ಗೆ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಇನ್ನು ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರಕ್ಕೆ ಹಂಗಾದ್ರೆ ಸಾಲ ಸಿಗುತ್ತಾ, ಸಾಲ ಸೌಲಭ್ಯ, ಯಾವ ವರ್ಗಕ್ಕೆ ಎಷ್ಟು ಹಣವನ್ನ ಈ ಪ್ಯಾಕೇಜ್ ನಲ್ಲಿ ಮೀಸಲಿಟ್ಟಿದ್ದಾರೆ ನರೇಂದ್ರ ಮೋದಿ ಅವರು, ಕೇಂದ್ರ ಸರ್ಕಾರ ಎಷ್ಟು ಹಣ ಮೀಸಲಿಟ್ಟಿದೆ, ಆ ಬಗ್ಗೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ nirmala sitharaman ಅವರು ಸುದ್ದಿಗೋಷ್ಠಿಯಲ್ಲಿ ವಿವರಣೆಯನ್ನ ಕೊಡ್ತಾರೆ. ಯಾಕಂದ್ರೆ ನಾವು ಹೇಳ್ತಾ ಇದ್ವಿ, ಇದು ಈಗ ಸದ್ಯಕ್ಕೆ ಈ ಕೊರೋನಾ ಬಂದ ಮೇಲೆ ಫಸ್ಟ್ ಅಮೆರಿಕ ತನ್ನ ಜಿ ಡಿ ಪಿ ದರದಲ್ಲಿ ನಾವು ನೋಡಿದ್ವಿ, ಅದಾದ್ಮೇಲೆ ಜಪಾನ್, ಸೊ ಅದಾದ್ಮೇಲೆ ಭಾರತ ದೇಶನೇ ತನ್ನ ಜಿ ಡಿ ಪಿ ದರದಲ್ಲಿ ಶೇಕಡ ಹತ್ತರಷ್ಟು ಈಗ ಕೊರೋನಾ ಸಂಕಷ್ಟಕ್ಕೆ ಅಂತಾನೆ ಅಂತಂದ್ರೆ ಇಪ್ಪತ್ತು ಲಕ್ಷ ಕೋಟಿ ಹಣವನ್ನ ಮೀಸಲಿಟ್ಟಿರೋದು ಒಂದು ಬೃಹತ್ ಪ್ಯಾಕೇಜ್ ಏನೋ ಅನೌನ್ಸ್ ಆಗಿದೆ ಆ ಮೊತ್ತ. ಬಟ್ ಇವಾಗ ಅದು ಯಾರ್ಯಾರಿಗೆ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಹಣ ಮೀಸಲಾಗಿಟ್ಟಿದ್ದಾರೆ, ಆ ಹಂಚಿಕೆ ಹೆಂಗ್ ಮಾಡ್ತಾರೆ, ಅದು ಕೂಡ ಸರ್ಕಾರದ ಮುಂದೆ ಇರುವಂತ ಒಂದು ಚಾಲೆಂಜ್. ಅದನ್ನ ಯಾವ ತರ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಸಂಜೆ ನಾಲ್ಕು ಗಂಟೆಗೆ ವಿತ್ತ ಸಚಿವ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ.
बीस लाख करोड़ रुपए का है। बीस लाख करोड़ रुपए का है। ये पैकेज भारत की जीडीपी का करीब करीब दस प्रतिशत है। इन सबके जरिए देश के विभिन्न वर्गों को, आर्थिक व्यवस्था की कड़ियों को बीस लाख करोड़ रुपए का संबल मिलेगा, सपोर्ट मिलेगा। बीस लाख करोड़ रुपए का एक पैकेज दो हज़ार बीस में देश की विकास यात्रा को बीस लाख ट्वेंटी ट्वेंटी में आत्मनिर्भर भारत अभियान को एक नई गति देगा।
आत्मनिर्भर भारत के संकल्प को सिद्ध करने के लिए इस पैकेज में लैंड, लेबर, लिक्विडिटी और लॉज सभी पर बल दिया गया है। ये आर्थिक पैकेज हमारे कुटीर उद्योग, गृह उद्योग, हमारे लघु मंझोले उद्योग, हमारे एम एस एम ई के लिए हैं, जो करोड़ों लोगों की आजीविका का साधन है, जो आत्मनिर्भर भारत के हमारे संकल्प का मजबूत आधार है। ये आर्थिक पैकेज देश के उस श्रमिक के लिए है, देश के उस किसान के लिए है, जो हर स्थिति, हर मौसम में देशवासियों के लिए दिन रात परिश्रम कर रहा है।
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೇಶ್. ಧರಣೇಶ್, ಮಹತ್ವದ ಮತ್ತೆ ಬೃಹತ್ ಮೊತ್ತದ ಒಂದು ಪ್ಯಾಕೇಜ್ ಏನೋ ಘೋಷಣೆ ಆಗಿದೆ, ಬಟ್ ಅದನ್ನ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಯಾವ್ಯಾವ ವಲಯಕ್ಕೆ ಎಷ್ಟು ಮೀಸಲು ಇಡ್ತಾರೆ, ಸೊ ಅದು ಹೆಂಗೆ ಈಗ ಫಲಾನುಭವಿಗಳು ಪಡ್ಕೋಬೇಕು ಅದನ್ನ, ಸೊ ಇವೆಲ್ಲವೂ ಕೂಡ ಸದ್ಯಕ್ಕೆ ಒಂಥರ ನಿಗೂಢತೆಯಿಂದ ಕೂಡಿದೆ. ಸೊ ಆ ರಹಸ್ಯ ಗೊತ್ತಾಗೋದು ನಮಗೆ ಸಂಜೆ ನಾಲ್ಕು ಗಂಟೆಗೆ. ಇದಕ್ಕೆ ಯಾವ ತರ ತಯಾರಿಗಳಾಗ್ತಾ ಇದೆ, ಹಂಗಾದ್ರೆ ಏನ್ ಚರ್ಚೆ ಆಗ್ತಿದೆ? ಮತ್ತೊಮ್ಮೆ ನಮ್ಮ ರಿಪೋರ್ಟರ್ ಮಾಹಿತಿ ಅವರಿಂದ ಮಾಹಿತಿ ಪಡ್ಕೊಳ್ಳೋಣ ಧರಣೇಶಿಂದ. ಈಗ ಇಪ್ಪತ್ತು ಲಕ್ಷ ಕೋಟಿ ಒಂದು ಬೃಹತ್ ಮೊತ್ತದ ಪ್ಯಾಕೇಜ್ ಅನೌನ್ಸ್ ಆಗಿದೆ, ಬಟ್ ಈ ಪ್ಯಾಕೇಜ್ ನಲ್ಲಿ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಹಣ ಘೋಷಣೆ ಆಗುತ್ತೆ, ಮೀಸಲಿಡ್ತಾರೆ, ಸೊ ಇದು ಇವಾಗಿರುವಂತ ಕುತೂಹಲ. ಯಾಕಂದ್ರೆ ಬೃಹತ್ ಮೊತ್ತದ ಪ್ಯಾಕೇಜ್ ಅನೌನ್ಸ್ ಮಾಡಿದ್ಮೇಲೆ ಈ ಬಗ್ಗೆ ನಿಮ್ಗೆ ವಿವರಣೆಯನ್ನ ವಿತ್ತ ಸಚಿವೆ nirmala sitharaman ಅವರು ಕೊಡ್ತಾರೆ ಅಂತ ನರೇಂದ್ರ ಮೋದಿ ಅವರೇ ತಮ್ಮ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಈಗ ಒಂದಿಷ್ಟು ನಿರೀಕ್ಷೆ ಅಂತೂ ಅಫ್ಕೋರ್ಸ್ ಎಲ್ಲಾ ವಲಯದಲ್ಲೂ ಇದೆ, ಯಾಕಂದ್ರೆ ಕೊರೋನಾ ಬಂದ್ಮೇಲೆ ಸಾಕಷ್ಟು ಲಾಸ್ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಆಗಿರೋದ್ರಿಂದ ಸೊ ಅದನ್ನೀಗ ಬ್ಯಾಲೆನ್ಸ್ ಮಾಡಬೇಕು. ಮತ್ತೆ ಈಗ ಈ ಸ್ವಾವಲಂಬಿ ಭಾರತದ ಬಗ್ಗೆ ಮತ್ತೆ ಈ ಕೈಗಾರಿಕೆಗಳ ಪುನಶ್ಚೇತನ ಹೆಂಗ್ ಮಾಡಬೇಕು, ತೆರಿಗೆದಾರನಿಗೆ ಯಾವ ತರ ಬಂಪರ್ ಸಿಗುತ್ತೆ, ಅಂದ್ರೆ ಎಲ್ಲೂ ಕೂಡ ಮಿಸ್ ಮಾಡ್ದಂಗೆ ಟ್ಯಾಕ್ಸ್ ಕಟ್ಟದವರಿಗೆ ಏನಾದ್ರೂ ಬಂಪರ್ ಆಫರ್ ಕೊಡ್ತಾರಾ, ಸೊ ಈ ಎಲ್ಲ ವಿಚಾರವಾಗಿ ಈಗ ಚರ್ಚೆಗಳಾಗ್ತಿದೆ. ಮತ್ತೆ ಈಗ ರೈತರ ಸಾಲ ಮನ್ನಾ ಬಗ್ಗೆ, ಯಾಕಂದ್ರೆ ರೈತರ ಬಗ್ಗೆ ನಿನ್ನೆ ಒಂದು ಹಿಂಟನ್ನ ಕೊಟ್ಟಿದ್ರು ನರೇಂದ್ರ ಮೋದಿ ಅವರು. ಸೊ ಹಂಗಾಗಿ ರೈತರ ಸಾಲ ಮನ್ನಾ ಆಗುತ್ತಾ, ರೈತರಿಗೆ ಯಾವ ತರ ಬೆನಿಫಿಟ್ ಕೇಂದ್ರ ಸರ್ಕಾರ ಕೊಡುತ್ತೆ, ಈ ಕೊರೋನಾ ಬಂದ್ಮೇಲೆ ಅವ್ರಿಗೂ ಕೂಡ ಸಾಕಷ್ಟು ಲಾಸ್ ಆಗಿದೆ, ಹಂಗಾಗಿ ಮತ್ತೀಗ ಈ ಗ್ರಾಮೀಣ ಭಾಗದ ಬಗ್ಗೆ ಉಲ್ಲೇಖವನ್ನ ಮಾಡಿದ್ರು. ಸೊ ಆ ವಿಚಾರವಾಗಿ ಕೂಡ ನಾವು ಉತ್ತೇಜನವನ್ನ ಕೊಡಬೇಕು ಅಂತ ಕರೆಯನ್ನ ಕೊಟ್ಟಿದ್ರು. ಮತ್ತೆ ಜನಸಾಮಾನ್ಯರು ಯಾವ ರೀತಿ ರೆಡಿ ಆಗ್ಬೇಕು ಎಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಬಟ್ ಇವಾಗ ಇಪ್ಪತ್ತು ಲಕ್ಷ ಕೋಟಿ ಪ್ಯಾಕೇಜ್ ಅನೌನ್ಸ್ ಆಗಿರೋದ್ರಿಂದ ಇದ್ರಿಗೆ ಇದರಿಂದ ಸೊ ಯಾರ್ಯಾರಿಗೆ ಲಾಭ ಸಿಗುತ್ತೆ, ಅದನ್ನ ಹೆಂಗ್ ಪಡ್ಕೊಳ್ಬೇಕು ಫಲಾನುಭವಿಗಳು, ಆ ಬಗ್ಗೆ ಈಗ ಕುತೂಹಲ ಇರೋದು. ಅದಕ್ಕೆ ಉತ್ತರ ಇವತ್ತು ಸಂಜೆ ನಾಲ್ಕು ಗಂಟೆಗೆ ವಿತ್ತ ಸಚಿವೆ Nirmala Sitharaman ಅವರು ಕೊಡ್ತಾರೆ. ಬಟ್ ಇವಾಗ ಒಂದಿಷ್ಟು ಚರ್ಚೆಗಳು, ಪಾಸಿಬಿಲಿಟೀಸ್ ಕೂಡ ನಾವು ತೋರಿಸ್ತಾ ಇದೀವಿ, ಏನೇನ್ ಸಾಧ್ಯತೆಗಳು ಇರಬಹುದು, ಯಾರ್ಯಾರಿಗೆ ಎಷ್ಟು ಹಣವನ್ನ ಮೀಸಲಿಡಬಹುದು ಅಂತ. ರಾಜ್ಯಗಳಿಗೆ ಬಾಕಿ ಇರುವಂತ ಜಿ ಎಸ್ ಟಿ ಹಣವನ್ನ ಹಂಗಾದ್ರೆ ಕೊಡ್ತಾರಾ, ರಿಟರ್ನ್ ಮಾಡ್ತಾರಾ? ಮತ್ತೆ ಕೊರೋನಾ ವಿಪತ್ತು ನಿರ್ವಹಣಾ ಹಣ ಮತ್ತಷ್ಟು ಜಾಸ್ತಿ ಆಗುತ್ತಾ, ರಾಜ್ಯಗಳಿಗೆ ಕೊಡ್ತಾರಾ ಆ ಹಣವನ್ನ? ಕೈಗಾರಿಕೆಗಳ ಕರೆಂಟ್ ಬಿಲ್ ಇರ್ಬೋದು, ಅವೆಲ್ಲವೂ ಕೂಡ ಸಮಸ್ಯೆ ಆಗ್ಬಿಟ್ಟಿದೆ. ಕೆಲವೊಂದಂತೂ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಅದನ್ನ ಮತ್ತೆ ಅವರು ಆರ್ಥಿಕವಾಗಿ ಸ್ಟೇಬಲ್ ಆಗ್ಬೇಕು ಅಂದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಸೊ ಒಂದು ಬೂಸ್ಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಯಾವ ತರ ಹೆಲ್ಪ್ ಮಾಡ್ತಾರೆ ಫಿನಾನ್ಷಿಯಲಿ ಅನ್ನೋದನ್ನ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೇಶ್. ಧರಣೇಶ್, ನಾಲ್ಕು ಗಂಟೆಗೆ ಈ ಬೃಹತ್ ಮೊತ್ತದ ಒಂದು ಈ ಪ್ಯಾಕೇಜ್ ಏನಿದೆ ಅದು ಯಾರ್ಯಾರಿಗೆ ಮೀಸಲಿಟ್ಟಿದ್ದಾರೆ, ಎಷ್ಟೆಷ್ಟು ಹಣ ಅನ್ನೋದು ಗೊತ್ತಾಗುತ್ತೆ. ಸೊ ಚರ್ಚೆಗಳು ಮತ್ತೆ ಯಾವ ತರ ತಯಾರಿಗಳು ಆಗ್ತಾ ಇದೆ ಇದಕ್ಕೆ?
ಶಮಿತಾ, ಏನಂತಂದ್ರೆ ಈಗ ಬೃಹತ್ ಮಟ್ಟದ ಇದು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳ ಪ್ಯಾಕೇಜ್ ಅನ್ನ ನಿನ್ನೆ ಘೋಷಣೆ ಮಾಡಲಾಗಿದೆ. ಆದ್ರೆ ಅದು ಯಾವ್ಯಾವ ಕ್ಷೇತ್ರಗಳಿಗೆ ಎಷ್ಟೆಷ್ಟು ಕೊಡಲಾಗುತ್ತೆ, ಯಾರ್ಯಾರಿಗೆ ಕೊಡಲಾಗುತ್ತೆ, ಈ ಒಂದು ಪ್ಯಾಕೇಜಿನ ಸೌಲಭ್ಯ ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅನ್ನುವಂತ ಮಾಹಿತಿಗಳು ಇಲ್ಲ. ಅಫ್ಕೋರ್ಸ್ ನಿನ್ನೆನೆ ಪ್ಯಾಕೇಜ್ ಘೋಷಣೆ ಸಂದರ್ಭದಲ್ಲೇ ಹೇಳಿದ್ರು ಇದನ್ನ ನಾಳೆಗೆ ತಿಳಿಸಲಾಗುತ್ತೆ ಅಂತ. ಹಾಗಾಗಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಈ ಬಗ್ಗೆ ಸ್ಪಷ್ಟೀಕರಣವನ್ನ, ವಿವರಣೆಯನ್ನ ನೀಡ್ತಾರೆ. ಅಂದ್ರೆ ಯಾವ್ಯಾವ ಕ್ಷೇತ್ರಗಳಿಗೆ ಎಷ್ಟೆಷ್ಟು ಹಣವನ್ನ ನೀಡಲಾಗುತ್ತೆ, ಫಾರ್ ಎಕ್ಸಾಂಪಲ್ ಕೃಷಿಕರಿಗೆ ಏನೆಲ್ಲ ಸೌಲಭ್ಯಗಳು ಇರ್ತವೆ, ಎಷ್ಟು ಹಣದ ಸೌಲಭ್ಯಗಳು ಇರ್ತವೆ, ಆರ್ಥಿಕ ನೆರವು ಇರುತ್ತೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ. ಅದೇ ರೀತಿ ಬಡವರಿಗೆ, ವಲಸೆ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ ಮತ್ತು ಈ ಲಾಕ್ಡೌನ್ ನಿಂದಾಗಿ ಅತಿ ಹೆಚ್ಚು ಸಂಕಷ್ಟಕ್ಕೆ ಈಡಾಗಿರುವವರಿಗೆ ಏನೆಲ್ಲ ನೆರವುಗಳು ಸಿಗ್ತವೆ, ಅದು ಒಂದು ಪಡಿತರ ವ್ಯವಸ್ಥೆ ಇರಬಹುದು ಅಥವಾ ಆ ಹಣಕಾಸಿನ ನೆರವು ಇರಬಹುದು. ಈ ರೀತಿಯ ಯಾವ್ಯಾವ ನೆರವುಗಳು ಸಿಗ್ತವೆ, ಯಾವ್ಯಾವ ಸೌಲಭ್ಯಗಳು ದೊರಕ್ತವೆ ಅನ್ನುವಂತ ಮಾಹಿತಿಗಳನ್ನ ತಿಳಿಸ್ಕೊಡ್ತಾರೆ. ಹಾಗೇನೆ ಕ್ಷೇತ್ರವಾರು ಅಂದ್ರೆ ಕೈಗಾರಿಕಾ ಕ್ಷೇತ್ರಕ್ಕೆ, ಕೃಷಿ ಕ್ಷೇತ್ರಕ್ಕೆ, ವೈದ್ಯಕೀಯ ಕ್ಷೇತ್ರಕ್ಕೆ ಎಷ್ಟು ದುಡ್ಡುಗಳನ್ನ ಮೀಸಲಿಡಲಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ಕೈಗಾರಿಕೆ ವಿಷಯದಲ್ಲಿ ಎರಡು ರೀತಿಯ ಕೈಗಾರಿಕೆಗಳು ಬರ್ತವೆ, ಬೃಹತ್ ಕೈಗಾರಿಕೆ ಮತ್ತು ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ವರ್ಗದ ಕೈಗಾರಿಕೆಗಳು ಅಂತ. ಈ ವಲಯಗಳಿಗೆ ಹೆಚ್ಚು ಎಷ್ಟು ಹಣವನ್ನ ನೀಡಲಾಗುತ್ತೆ, ಸಾಲದ ಸ್ವರೂಪದಲ್ಲಿ ಕೊಡ್ತಾರ, ಬಡ್ಡಿ ದರವನ್ನ ಕಡಿಮೆ ಮಾಡಿ ಕೊಡ್ತಾರ ಅಥವಾ ಇನ್ಸೆಂಟಿವ್ ಕೊಡ್ತಾರ, ಅದನ್ನ ಕಾದ್ ನೋಡ್ಬೇಕು. ಅದನ್ನ Nirmala Sitharaman ಅವರು ಹೇಳ್ತಾರೆ. ಸೊ ಆ ಮುಖಾಂತರ ಉತ್ಪಾದನೆಗೆ ಉತ್ತೇಜನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಈಗ ಏನು ಸ್ಥಗಿತಗೊಂಡಿದೆ ಲಾಕ್ ಡೌನ್ ಕಾರಣಕ್ಕೋಸ್ಕರ ಕೈಗಾರಿಕೆಗಳು, ಅದು ಸಣ್ಣ ಪ್ರಮಾಣದಲ್ಲಿರ್ಬೋದು ಅಥವಾ ಬೃಹತ್ ಪ್ರಮಾಣದಲ್ಲಿರ್ಬೋದು, ಅವುಗಳಿಗೆ ಉತ್ತೇಜನ ಕೊಡುವಂತದ್ರ ಬಗ್ಗೆ ಏನ್ ಹೇಳ್ತಾರೆ ಕಾದ್ ನೋಡ್ಬೇಕು. ಅದೇ ರೀತಿ ಬೇರೆ ಕ್ಷೇತ್ರಗಳು, ಫಾರ್ ಎಕ್ಸಾಂಪಲ್ ಈಗ ಗ್ರಾಮೀಣಾಭಿವೃದ್ಧಿ ವಿಷಯಕ್ಕೆ ಬಂದ್ರೆ ಮನ್ರೇಗಾ ಅನ್ನುವಂಥದ್ದು ಬಹಳ ದೊಡ್ಡ ವೆಪನ್. ಅಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಜನರಿಗೆ ಉದ್ಯೋಗ ಕೊಟ್ಟು, ದುಡ್ಡು ಕೊಟ್ಟು, ಜನರ ನಡುವಿನ ದುಡ್ಡಿನ ಹಣದ ಹರಿವನ್ನ ಹೆಚ್ಚಿಸ್ಲಿಕ್ಕೆ ಮನ್ರೇಗಾ ಅನ್ನುವಂಥದ್ದು ಬಹಳ ಪರಿಣಾಮಕಾರಿಯಾದಂತಹ ಅಸ್ತ್ರ. ಸೊ ಹಾಗಾಗಿ ಆ ಮನ್ರೇಗಾ ಯೋಜನೆಗೆ ಎಷ್ಟು ಹಣವನ್ನ ನೀಡ್ತಾರೆ? ಕಳೆದ ಬಾರಿ ಫಾರ್ ಎಕ್ಸಾಂಪಲ್ ಕಳೆದ ಬಾರಿ ಅಂತಂದ್ರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೋಟಿ ಬಜೆಟ್ ಅನ್ನ ಘೋಷಿಸಿದ್ರಲ್ಲ nirmala sitharaman nirmala sitharaman, ಆಗ ದಿನಕ್ಕೆ ಇಪ್ಪತ್ತು ರೂಪಾಯಿ ಅವರಿಗೆ ಹೆಚ್ಚಳ ಮಾಡಿದ್ರು, ಅಂದ್ರೆ ಕೂಲಿ ಕಾರ್ಮಿಕರ ವೇತನದಲ್ಲಿ. ಸೊ ಆ ರೀತಿಯಾಗಿ ಕೂಲಿಯನ್ನ ಹೆಚ್ಚು ಮಾಡ್ತಾರ ಮತ್ತು ಅವರ ದಿನಗಳನ್ನ, ಕೂಲಿಯ ದಿನಗಳನ್ನ ಹೆಚ್ಚು ಮಾಡ್ತಾರ ಅನ್ನುವಂತ ಎಲ್ಲ ಕ್ಯೂರಿಯಾಸಿಟಿಗಳು ಇದಾವೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂತೆ. ಸೊ ಕೃಷಿ ಕ್ಷೇತ್ರದಲ್ಲೂ ಕೂಡ, ಯಾಕೆಂದ್ರೆ ಈಗ ಕೃಷಿ ಬಿತ್ತನೆಯ ಸಂದರ್ಭದಲ್ಲಿ ಬಿತ್ತನೆ ಮಾಡದೇ ಇದ್ರೆ ಮುಂದೊಂದು ದಿನ ಆಹಾರದ ಸಮಸ್ಯೆ ಉದ್ಭವ ಆಗುತ್ತೆ. ಆ ಕಾರಣಕ್ಕೋಸ್ಕರ ಕೃಷಿ ಕ್ಷೇತ್ರಕ್ಕೆ ಸಾಲವನ್ನ ಕೊಡಬೇಕು, ಇನ್ಸೆಂಟಿವ್ ಅನ್ನ ಕೊಡಬೇಕು, ಬೀಜಗಳ ಮೇಲೆ, ರಸಗೊಬ್ಬರಗಳ ಮೇಲೆ ವಿನಾಯಿತಿಯನ್ನ ನೀಡಬೇಕು. ಈ ರೀತಿಯ ಬಹಳ ದೊಡ್ಡ ನಿರೀಕ್ಷೆ ಇದೆ. ಅಫ್ಕೋರ್ಸ್ ಭಾರತ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಜನ ಕೃಷಿಕರೇ ಇರೋದ್ರಿಂದ ಅವರಿಗೆ ಖಂಡಿತಕ್ಕೂ ಪ್ಯಾಕೇಜ್ ನಲ್ಲಿ ಏನಾದ್ರು ಇದ್ದೇ ಇರುತ್ತೆ.
ಓಕೆ
ಹೆಚ್ಚಿನ ನಿರೀಕ್ಷೆಗಳು ಕೃಷಿ ಕ್ಷೇತ್ರದಿಂದ, ರೈತ ಸಮುದಾಯದಿಂದ. ಯಾಕೆಂದ್ರೆ ರೈತ ಒಬ್ಬ ಅಂತ ಕನ್ಸಿಡರ್ ಆಗಲ್ಲ, ಇಡೀ ಕುಟುಂಬ ಕನ್ಸಿಡರ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಆ ರೀತಿ ನಿರೀಕ್ಷೆಗಳು ಇದಾವೆ. ಹೀಗೆ ಕ್ಷೇತ್ರವಾರು, ವಲಯವಾರು ಬಹಳ ನಿರೀಕ್ಷೆಗಳಿದಾವೆ. ಆ ತರದ ವಿವರಣೆ ಓವರ್ ಆಲ್ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳನ್ನ ಹೇಗೆ ಹೇಗೆ ಯಾವ್ಯಾವ ಸ್ವರೂಪದಲ್ಲಿ ಕೊಡ್ತೀವಿ ಅನ್ನುವಂಥ ವಿವರಣೆಯನ್ನ Nirmala Sitharaman ನೀಡ್ತಾರೆ. ಶರ್ಮಿತಾ.
ಫೈನ್, ನೋಡೋಣ ನಾಲ್ಕು ಗಂಟೆಗೆ ಯಾವೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅಂತ. Thank you so much Dharanesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನಮ್ಮ ದೇಶದ ಜಿ ಡಿ ಪಿ ದರದಲ್ಲಿ ಅಂದ್ರೆ ಶೇಕಡ ಹತ್ತರಷ್ಟು ಅನೌನ್ಸ್ ಮಾಡಿರೋದು, ಅಂದ್ರೆ ಬೃಹತ್ ಮೊತ್ತ, ಅದು ಬೃಹತ್ ಮೊತ್ತದ ಪ್ಯಾಕೇಜ್, ಇಪ್ಪತ್ತು ಲಕ್ಷ ಕೋಟಿಯ ಪ್ಯಾಕೇಜ್ ಅನೌನ್ಸ್ ಮಾಡಿದೆ ಕೇಂದ್ರ ಸರ್ಕಾರ. ಬಟ್ ಇದರಲ್ಲಿ ಯಾವ್ಯಾವ ವಲಯಕ್ಕೆ, ವರ್ಗಕ್ಕೆ ಎಷ್ಟೆಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ ಈ ಬಗ್ಗೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ವಿತ್ತ ಸಚಿವೆ Nirmala Sitharaman ಅವರು ಸುದ್ದಿಗೋಷ್ಠಿಯಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾರೆ, ವಿವರಣೆಯನ್ನ ಕೊಡ್ತಾರೆ. ಅಂದ್ರೆ ಫಲಾನುಭವಿಗಳು ಯಾರ್ಯಾರು, ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಮೀಸಲಿಟ್ಟಿದ್ದಾರೆ ಮತ್ತೆ ಹೆಂಗೆ, ಸೊ ಅದನ್ನ ಹೆಂಗ್ ನಾವು ತಗೊಳ್ಬೇಕು ಆ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಇನ್ನು ಕೂಲಿ ಕಾರ್ಮಿಕರಿಗೆ ತಿಂಗಳ ಪ್ಯಾಕೇಜ್ ಲೆಕ್ಕದಲ್ಲಿ ಸಹಾಯಧನ ಕೊಡುವಂತ ಚಾನ್ಸಸ್ ಇದೆ. ಹೀಗೆ ಆಯಾ ಕ್ಷೇತ್ರಗಳಿಗೆ, ವಲಯಗಳಿಗೆ ಹೆಂಗ್ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಇಂಪ್ಲಿಮೆಂಟ್ ಹೆಂಗ್ ಮಾಡ್ತಾರೆ ಅನ್ನೋದು ಸದ್ಯಕ್ಕಿರುವಂತ ಕುತೂಹಲ. ಇನ್ನು ಕೇಂದ್ರದ ಬೆನ್ನಲ್ಲೇ ರಾಜ್ಯದಿಂದಲೂ ಕೂಡ ಎರಡನೇ ಬಿಗ್ ಗಿಫ್ಟ್ ಸಿಗುವಂತ ಚಾನ್ಸಸ್ ಇದೆ. ಘೋಷಣೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಇವತ್ತು ಅಥವಾ ನಾಳೆ ಎರಡನೇ ಪ್ಯಾಕೇಜ್ ಘೋಷಣೆಯನ್ನ ಮಾಡ್ತಾರೆ ಸಿಎಂ ಯಡಿಯೂರಪ್ಪನವರು. ಸುಮಾರು ಐನೂರು ಕೋಟಿಗೂ ಅಧಿಕ ಮೊತ್ತದ ಪ್ಯಾಕೇಜ್ ಘೋಷಣೆ ಮಾಡುವಂತ ನಿರೀಕ್ಷೆ ಇದೆ. ಎರಡನೇ ಪ್ಯಾಕೇಜ್ನಲ್ಲಿ ಹಣ್ಣು ತರಕಾರಿ ಬೆಳೆಗಾರರಿಗೆ ಅನುಕೂಲ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಅರ್ಚಕರು, ಕಮ್ಮಾರರು, ಕುಂಬಾರರಿಗೆ ಸಹಾಯಧನ ಕೊಡುವಂತ ನಿರೀಕ್ಷೆ ಇದೆ. ಮೊದಲ ಪ್ಯಾಕೇಜ್ ಸಾವಿರದ ಆರುನೂರ ಹತ್ತು ಕೋಟಿ ಘೋಷಣೆ ಆಗಿತ್ತು. ಇದರಲ್ಲಿ ಕ್ಷೌರಿಕರು, ಅಗಸರು, ಆಟೋ ಟ್ಯಾಕ್ಸಿ ಚಾಲಕರು, ಕಟ್ಟಡ ಕಾರ್ಮಿಕರು, ನೇಕಾರರು, ಹೂ ಬೆಳೆಗಾರರಿಗೆ ಸಹಾಯವನ್ನ ಮಾಡಿತ್ತು ಸರ್ಕಾರ. ಇದೀಗ ಎರಡನೇ ಪ್ಯಾಕೇಜ್ ಘೋಷಣೆ ಮಾಡುವಂತ ಚಾನ್ಸಸ್ ಇದೆ.
ಈಗ ಎರಡನೇ ಗಿಫ್ಟ್ ಅಂತಂದ್ರೆ ಸುಮಾರು ಒಂದು ಐನೂರು ಕೋಟಿ ಬಿಡುಗಡೆ ಮಾಡುವಂತ ಚಾನ್ಸಸ್ ಇದೆ ರಾಜ್ಯ ಸರ್ಕಾರದಿಂದ. ಕೇಂದ್ರದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಒಂದು ಬಿಗ್ ಗಿಫ್ಟ್ ಕೊಡುವಂತ ನಿರೀಕ್ಷೆಗಳಿದೆ. ಸೊ ಇವತ್ತು ಅಥವಾ ನಾಳೆ ಒಳಗೆ ಅಧಿಕೃತವಾಗಿ ಆ ಬಗ್ಗೆ ಯಡಿಯೂರಪ್ಪನವರೇ ಪ್ರೆಸ್ ಮೀಟ್ ನಲ್ಲಿ ಘೋಷಣೆಯನ್ನ ಮಾಡ್ತಾರೆ. ಇದರಲ್ಲಿ ಅರ್ಚಕರಿಗೆ ಸುಮಾರು ಒಂದು ಮೂರು ಸಾವಿರ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಕಮ್ಮಾರರಿಗೆ ಮೂರು ಸಾವಿರ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಕಲಬುರಗಿಯಲ್ಲಿ ಮೂರು ಖಾಸಗಿ ಆಸ್ಪತ್ರೆಗಳು ಸೀಲ್ ಡೌನ್ ಆಗಿದೆ. ಮೂರು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿದ್ದಂತೆ ಸೋಂಕಿತ ವ್ಯಕ್ತಿ. ಕೆಲವೊಂದಿಷ್ಟು ಜನ ಏನ್ ಮಾಡ್ಬಿಟ್ಟಿದ್ದಾರೆ, ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಂಡ ತಕ್ಷಣ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗೆ ಓಡಾಟವನ್ನ ಮಾಡಿದ್ದಾರೆ. ಫಸ್ಟ್ಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಕೊರೋನಾ ಟೆಸ್ಟ್ ಮಾಡಿಸಿಲ್ಲ. ಸೊ ಇವ್ರುಗಳು ಮಾಡುವಂತ ಎಡವಟ್ಟಿನಿಂದಾಗಿ ಇವಾಗ ನೋಡಿ, ಗಂಟಲು ದ್ರವ ಪರೀಕ್ಷೆ ಪಡೆದು ಜಿಮ್ಸ್ಗೆ ಕಳುಹಿಸಿಕೊಡಲಾಗಿತ್ತು. ಮೂರು ಖಾಸಗಿ ಆಸ್ಪತ್ರೆಗಳಿಗೆ patient number eight forty nine ಓಡಾಡಿರೋದು. So ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದಿರೋದು. ಈ ಪೇಷಂಟ್ ಮಾಡಿರುವಂತ ಎಡವಟ್ಟಿನಿಂದ ಈಗ ಮೂರು ಆಸ್ಪತ್ರೆಗಳನ್ನ ಸೀಲ್ ಡೌನ್ ಮಾಡಿದ್ದಾರೆ. ಮೂರು ಆಸ್ಪತ್ರೆಗಳ ವೈದ್ಯರು, ನರ್ಸ್ಗಳನ್ನ ಕ್ವಾರಂಟೈನ್ ಮಾಡಿದ್ದಾರೆ. ಮೂರು ಖಾಸಗಿ ಆಸ್ಪತ್ರೆಗಳು ಸೀಲ್ ಡೌನ್ ಮಾಡಿ ಅಲ್ಲಿರುವಂತಹ ಸಿಬ್ಬಂದಿಯನ್ನ ಕ್ವಾರಂಟೈನ್ ಮಾಡಿರೋದು. ಈಗ ಸದ್ಯಕ್ಕೆ ಒಂದು ಸಿಂಪ್ಟಮ್ಸ್ ಎಲ್ಲ ಕಾಣಿಸ್ಕೊಂಡ ತಕ್ಷಣ ಇವರು ಬೇರೆ ಬೇರೆ ಆಸ್ಪತ್ರೆ ಓಡಾಡಿದ್ದಾರೆ. ಗಂಟಲು ದ್ರವ ಪರೀಕ್ಷೆ ಪಡೆದು ಜಿಮ್ಸ್ಗೆ ಕಳುಹಿಸಿಕೊಡಲಾಗಿತ್ತು. ಜಿಮ್ಸ್ ನಿಂದ ಬಂದ ಬಳಿಕ ಖಾಸಗಿ ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟಿರೋದು. ಸದ್ಯಕ್ಕೀಗ ಮೂರು ಖಾಸಗಿ ಆಸ್ಪತ್ರೆಗಳಲ್ಲಿ ಈ particular patient number eight forty nine ಏನಿದ್ದಾರೆ ಅವರು ಓಡಾಡಿದ್ದಾರೆ, ಟ್ರೀಟ್ಮೆಂಟ್ ಪಡ್ಕೊಂಡಿದ್ದಾರೆ. ಹಾಗಾಗಿ ಮೂರು ಖಾಸಗಿ ಆಸ್ಪತ್ರೆಗಳನ್ನ ಸೀಲ್ ಡೌನ್ ಮಾಡಿ ಅಲ್ಲಿರುವಂತಹ ಸಿಬ್ಬಂದಿಯನ್ನ ಕ್ವಾರಂಟೈನ್ ಮಾಡಿದ್ದಾರೆ. ಗಂಟಲು ದ್ರವ ಪರೀಕ್ಷೆನ ಪಡೆದು ಜಿಮ್ಸ್ ಆಸ್ಪತ್ರೆಗೆ ಕೊಟ್ಟು ಕಳಿಸಿರೋದು. ಬಟ್ ಸಿಬ್ಬಂದಿ ಈತನನ್ನ ಹೊರಗಡೆ ಕಳಿಸಿದ್ ಯಾಕೆ? ಜಿಲ್ಲಾಡಳಿತದ ವಿರುದ್ಧ ಈಗ ಆಕ್ರೋಶದ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಒಬ್ರು ಎಡವಟ್ ಮಾಡಿದ್ರೆ ಈ ಕೊರೋನಾ ವಿಚಾರದಲ್ಲಿ ಸೊ ಒಂದಿಷ್ಟು ಜನಕ್ಕೆ ಅದು ಯಾವ ತರ ತೊಂದರೆ ಆಗುತ್ತೆ ಅನ್ನೋದಕ್ಕೆ ಸಾಕಷ್ಟು ಎಕ್ಸಾಂಪಲ್ ನಮ್ ಕಣ್ಮುಂದೆ ಇದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, ಕೆಲವೊಂದು ಸಿಂಪ್ಟಮ್ಸ್ ಬಂದ ತಕ್ಷಣ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದೇ ಬೆಟರ್ ಅಂತ ಆರೋಗ್ಯ ಇಲಾಖೆ ಮೊದಲಿನಿಂದಲೂ ಹೇಳ್ತಾ ಇದೆ. ಬಟ್ ಈ ವ್ಯಕ್ತಿ ಪರ್ಟಿಕ್ಯುಲರ್ ಆಗಿ ಸಾಕಷ್ಟು ಖಾಸಗಿ ಆಸ್ಪತ್ರೆಯೆಲ್ಲ ಓಡಾಡಿದ್ದಾರೆ. ಇಲ್ಲಿ ಯಾವ ತರ ಎಡವಟ್ಟಾಗಿದೆ ಹಂಗಾದ್ರೆ?
ಆ ಶರ್ಮಿತಾ, ಈ ವ್ಯಕ್ತಿ ಅಂದ್ರೆ ಮೊದಲು ಖಾಸಗಿ ಆಸ್ಪತ್ರೆಗೆ ಹೋಗಿಲ್ಲ, ಬದಲಿಗೆ ಮೊದಲು ಜಿಮ್ಸ್ ಆಸ್ಪತ್ರೆಗೆ ಹೋಗಿದ್ದಾನೆ. ಅಂದ್ರೆ ಅವ್ರಿಗೆ ಮೊದಲೇ ಗೊತ್ತಾಗಿತ್ತು, ಆ, ಏನೋ ಕರೋನಾ ಲಕ್ಷಣಗಳು ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಜಿಮ್ಸ್ ಆಸ್ಪತ್ರೆಗೆ ಹೋಗ್ಬಿಟ್ಟು ಆ ಥ್ರೋಟ್ ಸ್ಯಾಂಪಲ್ ಕೊಟ್ಟಿದ್ರು. ಅದಾದ ನಂತರ ಇವ್ರನ್ನ ಅಲ್ಲಿ ಕ್ವಾರಂಟೈನ್ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಬಿಟ್ಟು ಕೊಟ್ಟ ಪರಿಣಾಮವಾಗಿ ನೆಕ್ಸ್ಟ್ ಅಂದ್ರೆ ಅದು ಆ ಥ್ರೋಟ್ ಏನು ಗಂಟ್ಲು ನೋವು ಇತ್ಯಾದಿಗಳ ಕಾರಣದಿಂದಾಗಿ ಇ ಎನ್ ಟಿ ಆಸ್ಪತ್ರೆಗೆ ಹೋಗಿದ್ದಾನೆ. ನಂತರ ಮತ್ತೆ ಎರಡು ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾನೆ. ಒಟ್ಟು ಮೂರು ಆಸ್ಪತ್ರೆಗಳಿಗೆ ಈತ ಅಂದ್ರೆ ಥ್ರೋಟ್ ಸ್ಯಾಂಪಲ್ ಕೊಟ್ಟ ನಂತರ ಮೂರು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಬಂದಿದ್ದಾನೆ. ಅದಾದ ನಂತರ ಈತನಿಗೆ ಪಾಸಿಟಿವ್ ಇರೋದು ಗೊತ್ತಾಗಿದೆ.
ಅಲ್ಲ, ಇವರು ಫಸ್ಟ್ ಟೈಮ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದಾಗ ಈ ತರ ಸಿಂಪ್ಟಮ್ಸ್ ಇದೆ ಅಂದ್ ಅಂದ್ಮೇಲೂ ಬಿಟ್ರಂತ ಅಲ್ಲಿನ ಸಿಬ್ಬಂದಿ.
ಹಾ, ಹಾಗೆ ಬಿಟ್ಕೊಟ್ಟಿದ್ದಾರೆ ಶರ್ಮಿತಾ. ಯಾಕಂದ್ರೆ ಈ ಹಿಂದೆನೂ ಈ ಈ ರೀತಿಯ ಘಟನೆ ನಡೆದಿತ್ತು. ಯಾಕಂದ್ರೆ ಕೋಡ್ಲಿ ಏನು ಹೈದರಾಬಾದ್ ನಿಂದ ಬಂದಂತಹ ವ್ಯಕ್ತಿನ ಆ ಏನು ಥ್ರೋಟ್ ಸ್ಯಾಂಪಲ್ ತೆಗೆದುಕೊಂಡ ನಂತರ ಹಾಗೆ ಬಿಟ್ಟಿದ್ರು. ಆ ವ್ಯಕ್ತಿ ಬಸವೇಶ್ವರ ಆಸ್ಪತ್ರೆಗೆ ಹೋಗಿದ್ದ. ಅಲ್ಲೂ ಸಹ ಏನೋ ಆತನಿಗೆ ಏನು ಕಿಡ್ನಿ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಸರ್ಜರಿಗೆ ರೆಡಿ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಕೊನೆ ಅಂದ್ರೆ ಇನ್ನೇನ್ ಸರ್ಜರಿ ಮಾಡ್ಬೇಕನ್ನುವಂತ ಸಂದರ್ಭದಲ್ಲಿ ಆತನಿಗೆ ಪಾಸಿಟಿವ್ ಇದೆ ಅಂತ ಗೊತ್ತಾಗಿ ನಂತರ ಆತನ ಆ ಏನು ಐಸೋಲೇಷನ್ ವಾರ್ಡ್ ಶಿಫ್ಟ್ ಮಾಡ್ಲಾಗಿತ್ತು. ನಂತರ ಏನು ಮೂರು ವಾರ್ಡ್ಗಳು ಬಸವೇಶ್ವರ ಆಸ್ಪತ್ರೆ ಮೂರು ವಾರ್ಡ್ಗಳನ್ನ ಬಂದ್ ಮಾಡ್ಲಾಗಿತ್ತು. ಇದೀಗ ಏನಂದ್ರೆ ಕಲಬುರಗಿಯ ಏನು ಮೂತ್ ಬೇರೆ ಅಂದ್ರೆ ಇ ಎನ್ ಟಿ ಆಸ್ಪತ್ರೆ ಮತ್ತೆ ಸೇರಿ ಒಟ್ಟು ಮೂರು ಆಸ್ಪತ್ರೆಗಳನ್ನ ಈಗ ಸೀಲ್ ಸೀಲ್ ಡೌನ್ ಮಾಡ್ಲಾಗಿದೆ. ಅಂದ್ರೆ ಈ ಒಂದು ಜಿಮ್ಸ್ ಸಿಬ್ಬಂದಿ ಮಾಡಿದ ಒಂದು ಎಡವಟ್ಟಿನಿಂದಾಗಿ ಮತ್ತು ಇದು ಪದೇ ಪದೇ ಮರುಕಳಿಸ್ತಾ ಇದೆ Sharmita.
Okay, fine, thank you Shivarama Sundi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ. ಕನ್ನಡ ಜಿಲ್ಲಾಡಳಿತ ಎಡವಿದೆ ಅಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ದುಬೈನಿಂದ ಬಂದ ಕನ್ನಡಿಗರಿಂದ ಈಗ ನಿರ್ಲಕ್ಷ್ಯ ಆಗಿದೆ ಅಂತ ಆರೋಪದ ಮಾತುಗಳು ಕೇಳಿ ಬರ್ತಾ ಇರೋದು. ದುಬೈನಿಂದ ಬಂದವರನ್ನ ಏರ್ಪೋರ್ಟ್ ನಲ್ಲಿ ಕಾಯಿಸಿದೆ ಅಂತೆ ಜಿಲ್ಲಾಡಳಿತ. ಇಲ್ಲಿ ಪ್ರಾಬ್ಲಮ್ ಯಾವ ತರ ಆಗ್ತಿದೆ ಅಂತ ಅವ್ರು ಆರೋಪ ಮಾಡ್ತಿರೋದು ಅಂದ್ರೆ, ಮೂವತ್ತ್ ಮೂರು ಮಂದಿಯನ್ನ ಕ್ವಾರಂಟೈನ್ ಮಾಡುವಲ್ಲಿ ನಿರ್ಲಕ್ಷ್ಯ ತೋರಿದೆ ಜಿಲ್ಲಾಡಳಿತ ಅಂತ. ಏರ್ಪೋರ್ಟ್ ನಲ್ಲಿ ಗರ್ಭಿಣಿ ಸೇರಿದಂತೆ ಮೂವತ್ತ್ ಮೂರು ಜನ ಪಾಪ ತುಂಬಾ ವೇಟ್ ಮಾಡಿದ್ದಾರೆ, ಪರದಾಟ ಪಟ್ಟಿದ್ದಾರಂತೆ. ನೂರ ಎಪ್ಪತ್ತಾರು ಮಂದಿಯಲ್ಲಿ ನೂರ ಐವತ್ತು ಮಂದಿಗೆ ಮಾತ್ರ ಹೋಟೆಲ್ ನಲ್ಲಿ ರೂಮ್ ಬುಕ್ ಆಗಿದೆ ಅಂತೆ. ಇನ್ನು ಮೂವತ್ತ್ ಮೂರು ಮಂದಿಯನ್ನ ಕ್ವಾರಂಟೈನ್ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಮೂವತ್ತ್ ಮೂರು ಮಂದಿ ಖಾಸಗಿ ಹಾಸ್ಟೆಲ್ ನಲ್ಲಿ ತಂಗೋದಕ್ಕೆ ಬಯಸಿದ್ರು. ಜಿಲ್ಲಾಡಳಿತ ನಿಗದಿ ಮಾಡಿದ್ದಂತೆ ಒಂದು ಖಾಸಗಿ ಹಾಸ್ಟೆಲ್, ಆದ್ರೆ ಎಲ್ರಿಗೂ ಲಾಡ್ಜ್ಗಳಲ್ಲೇ ಉಳ್ಕೊಳ್ಳಿ ಅಂತ ಸೂಚನೆಯನ್ನ ಜಿಲ್ಲಾಡಳಿತ ಕೊಡ್ತಾ ಇದೆಯಂತೆ. ಈಗ ಎರಡು ಖಾಸಗಿ ಹಾಸ್ಟೆಲ್ಗಳಲ್ಲಿ ವ್ಯವಸ್ಥೆ ಆಗಿಲ್ಲ ಅಂತ ಈಗ ನೆಪ ಹೇಳ್ತಾ ಇದೆಯಂತೆ ಜಿಲ್ಲಾಡಳಿತ. ಹಿಂಗಾಗಿ ಮೂವತ್ತ್ ಮೂರು ಮಂದಿ ಹೋಟೆಲ್ ಶುಲ್ಕ ಪಾವತಿಸಲಾಗದೆ ಅತಂತ್ರ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸೊ ಇದೆಲ್ಲಿ ತನಕ ಕಂಟಿನ್ಯೂ ಆಗಿ ಹೋಗಿದೆ ಅಂತಂದ್ರೆ, ಈಗ ಬೆಳಗಿನ ಜಾವ ನಾಲ್ಕು ಗಂಟೆ ತನಕನೂ ಕೂಡ ಏರ್ಪೋರ್ಟ್ ನಲ್ಲೇ ಪರದಾಟವನ್ನ ಪಟ್ಟಿದ್ದಾರೆ. ಕೊನೆಗೆ ಸ್ಥಳೀಯರ ಮನವಿ ಮೇರೆಗೆ ಲಾಡ್ಜ್ ನಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಖಾಸಗಿ ಹಾಸ್ಟೆಲ್ ನಲ್ಲಿ ವ್ಯವಸ್ಥೆ ಮಾಡುವಂತ ಭರವಸೆಯನ್ನ ಜಿಲ್ಲಾಡಳಿತ ಕೊಟ್ಟಿದೆಯಂತೆ. ಈಗ ಬಂದ ತಕ್ಷಣ ಯಾರ್ಯಾರು ಎಲ್ಲೆಲ್ಲಿ ಕ್ವಾರಂಟೈನ್ ಆಗ್ತಾರೆ, ಮೊದಲೇ ರೂಮ್ ಬುಕ್ ಆಗಿರುತ್ತೆ, ಮತ್ತೆ ಇವ್ರು ಬಯಸಿದಲ್ಲಿ ಆ ಹೋಟೆಲ್ಗಳಿಗೆ ಕರ್ಕೊಂಡು ಹೋಗಿ ಕ್ವಾರಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಈ ಮೂವತ್ತ್ ಮೂರು ಜನ ಪರ್ಟಿಕ್ಯುಲರ್ ಆಗಿ ಇವ್ರ ವಿಚಾರದಲ್ಲಿ ಏನಾಗಿದೆ ಅಂತಂದ್ರೆ, ಇವರು ಹಾಸ್ಟೆಲ್ ನಲ್ಲಿ ನಮಗೆ ವ್ಯವಸ್ಥೆ ಮಾಡ್ಕೊಡಿ, ಖಾಸಗಿ ಹಾಸ್ಟೆಲ್ ನಲ್ಲಿ ನಾವು ಅಲ್ಲೇ ಇರ್ತೀವಿ, ಹೋಟೆಲ್ಗೆಲ್ಲ ಬೇಡ ಅಂತ ಇವ್ರು ಕೇಳ್ಕೊಂಡಿದ್ದಾರೆ. ಬಟ್ ಇವ್ರು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿತ್ತು. ಬಟ್ ಈಗ ಬೇರೆ ಬೇರೆ ಏನೋ ನೆಪ ಹೇಳ್ತಾ ಇದಾರಂತೆ, ಅಲ್ಲಿ ವ್ಯವಸ್ಥೆ ಆಗ್ಲಿಲ್ಲ, ಹಂಗಾಗಿ ಈಗ ಸದ್ಯಕ್ಕೆ ಟೆಂಪ್ರರಿ ಆಗಿ ನೀವು ಬೇರೆ ಕಡೆ ಇರಿ ಅಂತ ಹೇಳ್ತಾ ಇದಾರಂತೆ. ಈಗ ದುಡ್ಡು ಕಟ್ಟರಿಗೆ ಕೂಡ ಈಗ ಅತಂತ್ರವಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಪ್ಪ ಇನ್ನೆಲ್ಲ ಆರಿತ್ತು ಆಳಿಲ್ಲ, ಉಂಡಿಡ್ಗ ಆಳಿಲ್ಲ ಧ್ರುವ ಇನಿಪ್ಪ ನಿಂಗೆ ಆರಿದಾಕಿ ನಿಂಗೆ ಬೇಕು ನಾವಿಟ್ರ ಪಿನ್ನಂದಾಕರು ಎಂದ ಇದು ಇದ ಒರಾಳಿಲ್ಲ ಉಡ ಎಡ್ಕೋಗ ಆಳಿಲ್ಲ ನಿಂಗೆ ഒരു ನಾಟಿಲ್ಲ ಇದ ಪೆಣ್ಣಿಂಗ
ಬಟ್ ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಹಿಂಗೆ ಕಂಟಿನ್ಯೂ ಆಗಿದೆ. ವಿಪರ್ಯಾಸ ಏನು ಅಂತಂದ್ರೆ, ಗರ್ಭಿಣಿ ಸೇರಿದಂತೆ ಮೂವತ್ತ್ ಮೂರು ಜನ ಅಲ್ಲಿ ಇದ್ರು, ಸಾಕಷ್ಟು ಪ್ರಾಬ್ಲಮ್ ಅವ್ರಿಗೆ ಆಗಿದೆ. ಜಿಲ್ಲಾಡಳಿತ ಇಷ್ಟು ಡಿಲೇ ಯಾಕೆ ಮಾಡ್ತು, ನಾವು ಮೊದಲೇ ಹೇಳಿದ್ವಿ, ಆದ್ರೂ ಕೂಡ ಅವ್ರು ಎಚ್ಚೆತ್ಕೊಂಡಿರ್ಲಿಲ್ಲ, ನಮ್ಗೆ ಸರಿಯಾಗಿ ಅಲ್ಲಿ ಅವ್ರ ಫೆಸಿಲಿಟಿ ಕೊಟ್ಟಿಲ್ಲ ಅಂತ ಜಿಲ್ಲಾಡಳಿತದ ವಿರುದ್ಧ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿರೋದು.
ಇದು ಲಗೇಜ್ ಇನ್ನು ತನ ಚೋರುಂಡಾತ ಇದು ಪಿನ್ನಂದಾಕರು ಎಂದ ಇದು ಇದ ಒರಾಳಿಲ್ಲ ಉಡ ಎಡ್ಕೋಗ ಆಳಿಲ್ಲ.
நீங்கள்.
ವಿಮ್ಸ್ನಲ್ಲಿ ಚಿಕಿತ್ಸೆ ಪಡೆದಿದ್ದಂತ ಯುವತಿಗೆ ಸೋಂಕಿದೆ. ಬಳ್ಳಾರಿಯ ವಿಮ್ಸ್ ವೈದ್ಯರಿಗೆ ಈಗಾಗಲೇ ಕ್ವಾರಂಟೈನ್ ಮಾಡಲಾಗಿದೆ. ಸ್ಟಾಫ್ ನರ್ಸ್ಗಳಿಗೆ ಈಗ ಕ್ವಾರಂಟೈನ್ಗೆ ಒತ್ತಾಯವನ್ನ ಮಾಡಲಾಗ್ತಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ವಿಮ್ಸ್ನಲ್ಲಿ ಚಿಕಿತ್ಸೆ ಪಡೆದಿದ್ದಂತ ಯುವತಿಗೆ ಈಗ ಸೋಂಕಿದೆ ಅಂತ ಗೊತ್ತಾದ ತಕ್ಷಣ ಬಳ್ಳಾರಿಯ ವಿಮ್ಸ್ ವೈದ್ಯರಿಗೆ ಈಗಾಗಲೇ ಕ್ವಾರಂಟೈನ್ ಎಲ್ಲ ಮಾಡಿದ್ದಾರಂತೆ. ಬಟ್ ಉಳಿದವ್ರಂತ ಸಿಬ್ಬಂದಿಗಳಿರ್ತಾರಲ್ಲ, ಸೊ ಅವ್ರಿಗೆ ಯಾರೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರನ್ನೂ ಕೂಡ ಕ್ವಾರಂಟೈನ್ ಮಾಡಬೇಕು ಅಂತ ಒತ್ತಾಯದ ಮಾತುಗಳೀಗ ಕೇಳಿ ಬರ್ತಾ ಇರೋದು. ಮತ್ತೀಗ ತಮಗೂ ಕೂಡ ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಗಲಾಟೆ ಮಾಡ್ತಾ ಇದ್ದಾರಂತೆ. ವಿಮ್ಸ್ ನಲ್ಲಿ ಆಕ್ರೋಶವನ್ನ ಸ್ಟಾಫ್ ನರ್ಸ್ಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಒಂದ್ ಕನ್ಫರ್ಮ್ ಕೇಸ್ ಬಂತು ಅಂದ ತಕ್ಷಣ ಆ ಒಂದು ಪರ್ಟಿಕ್ಯುಲರ್ ಪೇಷಂಟ್ ಯಾರು ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಸೊ ಅವರು ಕೂಡ ಈಗ ಟೆಸ್ಟ್ಗೆ ಒಳಪಡ್ಬೇಕಾಗತ್ತೆ. ಸೊ ಹೌದ್ ಅವ್ರು ಇದನ್ನ ಕೇಳ್ತಾ ಇದ್ದಾರೆ, ನಮಗೂ ಕೂಡ ಟೆಸ್ಟ್ ಮಾಡಿಸಿ, ನಾವು ಕಾಂಟ್ಯಾಕ್ಟ್ ಬಂದಿದ್ದೀವಿ, ನಾವು ಆ ಪರ್ಟಿಕ್ಯುಲರ್ ಪೇಷಂಟ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಕ್ವಾರಂಟೈನ್ ಆಗಿದ್ದಾರೆ ಸರಿ ಕೆಲವರು, ಬಟ್ ಉಳ್ದವ್ರಿಗೆ ಟೆಸ್ಟ್ ಮಾಡಿಸಿ ಅಂತ ಕೇಳಿದ್ರು ಕೂಡ ಈಗ ಸದ್ಯಕ್ಕೆ ಯಾವ ತರ ಡಿಸಿಷನ್ ತಗೊಳ್ತಾರೆ, ಈಗ ಇವ್ರು ಒತ್ತಾಯ ಮಾಡ್ತಾ ಇದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಸೊ ಮುಂದೆ ಟೆಸ್ಟ್ ಮಾಡಿಸ್ತಾರ ಅನ್ನೋದನ್ನ ನೋಡ್ಬೇಕು. ತಮಗೂ ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಸ್ಟಾಫ್ ನರ್ಸ್ಗಳು ಒತ್ತಾಯ ಮಾಡಿ ಗಲಾಟೆಯನ್ನ ಮಾಡಿದಾರಂತೆ. ಆಘಾತಕಾರಿ ವಿಚಾರಗಳಾಗ್ತಾ ಇದೆ. ಯಾಕಂದ್ರೆ ಹೆಲ್ತ್ ವಾರಿಯರ್ಸ್ಗೆ ಪಾಸಿಟಿವ್ ಬರ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯ ನರ್ಸ್ಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಕೋವಿಡ್ ವಾರ್ಡ್ ನಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು ಈ ನರ್ಸ್. ಕೊರೋನಾ ವಾರಿಯರ್ಸ್ಗೆ ಕೊರೋನಾ ಪಾಸಿಟಿವ್ ಬರ್ತಾ ಇದೆ. ಇದಕ್ಕೂ ಮುಂಚಿನ ಸ್ಟೋರಿ ನಾವು ನೋಡಿದ್ವಲ್ಲ, ಬಳ್ಳಾರಿಯಲ್ಲಿ ಹೆಂಗ್ ಪ್ರಾಬ್ಲಮ್ ಆಯ್ತು ಅಂತ. ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ ನಮಗೂ ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಅಲ್ಲಿನ ಸ್ಟಾಫ್ ನರ್ಸ್ಗಳು ಒತ್ತಡವನ್ನ ಹಾಕ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪಾಸಿಟಿವ್ ಬಂದ್ಬಿಟ್ಟಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೋವಿಡ್ಗೋಸ್ಕರನೇ ಅವ್ರು ಕೆಲಸ ಮಾಡ್ತಾ ಇದ್ರು, ಅದೇ ವಾರ್ಡ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆಸ್ಪತ್ರೆಯ ನರ್ಸ್ಗೆ ಇದೀಗ ಕೊರೋನಾ ಪಾಸಿಟಿವ್ ಬಂದಿದೆ. ಅವ್ರು ಪರ್ಟಿಕ್ಯುಲರ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದೆ ಕೋವಿಡ್ ವಾರ್ಡ್ ನಲ್ಲಿ. ಸೊ ಇದೀಗ ಸೋಂಕಿತ ನರ್ಸ್ ಐಸೋಲೇಷನ್ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಆತಂಕ ಹೆಂಗಿರುತ್ತೆ ಅಂತಂದ್ರೆ, ಈಗ ಹೆಲ್ತ್ ವಾರಿಯರ್ಸ್ಗೆ ಬಂದ್ಬಿಟ್ರೆ, ಪರ್ಟಿಕ್ಯುಲರ್ ಆಗಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರಿಗೆ ಬಂದ್ಬಿಟ್ರೆ, ಅವ್ರು ಯಾರಿಗೆಲ್ಲ ಈಗ ಟ್ರೀಟ್ ಮಾಡಿದ್ದಾರೆ ಮತ್ತೆ ಬೇರೆ ಹೆಲ್ತ್ ವರ್ಕರ್ಸ್ ಅವ್ರ ಕಾಂಟ್ಯಾಕ್ಟ್ ಯಾರೆಲ್ಲ ಬಂದಿದ್ದಾರೆ, ಸೊ ಸ್ವಲ್ಪ ಆತಂಕ ಪಡುವಂತ ವಿಚಾರ. ಈಗ ಪಿ ಪಿ ಕಿಟ್ ಸೇರಿದಂತೆ ಏನ್ ಪ್ರಿಕಾಷನರಿ ಮೆಷರ್ಸ್ ಬೇಕು ಎಲ್ಲ ತಗೊಂಡಿರ್ತಾರೆ. ಬಟ್ ಈಗ ಆ ವಾರ್ಡ್ ನಲ್ಲೇ ಅವ್ರು ಪರ್ಟಿಕ್ಯುಲರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಅಷ್ಟು ಪ್ರಿಕಾಷನರಿ ಮೆಷರ್ಸ್ ತಗೊಂಡ್ರು ಕೂಡ ಈಗ ಪಾಸಿಟಿವ್ ಬಂತು ಅಂತಂದ್ರೆ, ಸೊ ಉಳ್ದಂತ ಅವ್ರ ಕೊಲೀಗ್ಸ್ಗೆಲ್ಲ ಈಗ ಟೆಸ್ಟ್ ಮಾಡ್ತಾರೆ, ಐಸೋಲೇಟ್ ಮಾಡಿರ್ತಾರೆ. ಸೊ ಇವೆಲ್ಲ ವಿಚಾರ ಸ್ವಲ್ಪ ಆಘಾತಕಾರಿ ಬೆಳವಣಿಗೆ ಆಗುತ್ತೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ ನಲ್ಲಿ ಕೆಲಸ ಮಾಡ್ತಿದ್ದಂತ ನರ್ಸ್ಗೆ ಕೊರೋನಾ ಪಾಸಿಟಿವ್ ಇದೀಗ ಬಂದಿದೆ. ಸೋಂಕಿತ ನರ್ಸನ್ನ ಈಗ ಐಸೋಲೇಟ್ ಮಾಡಿ ಅಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ. ವಲಸೆ ಕಾರ್ಮಿಕರು, ವಿದ್ಯಾರ್ಥಿಗಳು ತಮ್ಮ ಊರಿಗೆ ತೆರಳಲು ಹುಬ್ಬಳ್ಳಿಯಿಂದ ಜೋಧ್ಪುರಕ್ಕೆ ಶ್ರಮಿಕ್ ವಿಶೇಷ ರೈಲುಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇವತ್ತು ಮತ್ತು ನಾಳೆ ಹುಬ್ಬಳ್ಳಿಯಿಂದ ಎರಡು ವಿಶೇಷ ರೈಲುಗಳು ಹೊರಡಲಿವೆ. ಸುಮಾರು ಮೂರು ಸಾವಿರ ವಲಸೆ ಕಾರ್ಮಿಕರು, ವಿದ್ಯಾರ್ಥಿಗಳು ತಮ್ಮ ಊರಿನತ್ತ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಪ್ರತಿಯೊಬ್ಬ ಪ್ರಯಾಣಿಕರನ್ನು ಆರೋಗ್ಯ ತಪಾಸಣೆ ಮಾಡಲಾಗ್ತಾ ಇದೆ. ಇಪ್ಪತ್ನಾಲ್ಕು ಬೋಗಿಗಳಲ್ಲಿ ಸಾಮಾಜಿಕ ಅಂತರ ಕಾಯ್ದು ಸೀಟ್ ಹಂಚಿಕೆಯನ್ನ ಮಾಡಲಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪರಶುರಾಮ್ ತಹಶೀಲ್ದಾರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಲಾಕ್ಡೌನ್ನಿಂದಾಗಿ ತಮ್ಮ ಸ್ವಂತ ಊರುಗಳಿಗೆ ತೆರಳಲು ಪರದಾಡ್ತಾ ಇದ್ದಂತಹ ಹೊರರಾಜ್ಯಗಳ ವಲಸೆ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳಿಗೆ ವಿಶೇಷ ಶ್ರಮಿಕ ಎಕ್ಸ್ಪ್ರೆಸ್ ರೈಲು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹುಬ್ಬಳ್ಳಿಯ ರೈಲು ನಿಲ್ದಾಣದಿಂದ ಇವತ್ತು ಮತ್ತು ನಾಳೆ ಎರಡು ರೈಲುಗಳು ಜೋಧ್ಪುರಕ್ಕೆ ತೆರಳಲಿದ್ದಾವೆ. ನಾವೀಗ ಹುಬ್ಬಳ್ಳಿಯ ಕೇಂದ್ರ ರೈಲ್ವೆ ನಿಲ್ದಾಣದ ಬಳಿ ಇದ್ದೀವಿ. ಈ ದೃಶ್ಯದಲ್ಲಿ ಗಮನಿಸಬಹುದು, ಸಾವಿರಾರು ಸಂಖ್ಯೆಯಲ್ಲಿ ಜನರು ಈಗಾಗಲೇ ರೈಲ್ವೆ ನಿಲ್ದಾಣದತ್ತ ದೌಡಾಯಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಥರ್ಮಲ್ ಸ್ಕ್ರೀನಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಸಾಕಷ್ಟು ಬಂದೋಬಸ್ತ್ ನಡುವೆ ಅಂತರವನ್ನ ಕಾಯ್ದುಕೊಂಡು ಒಬ್ಬೊಬ್ಬರನ್ನಾಗಿ ರೈಲುಗಳ ಬಳಿಯಲ್ಲಿ ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಇವರೆಲ್ಲ ರಾಜಸ್ಥಾನ ಮೂಲದ, ಉತ್ತರ ಭಾರತ ಮೂಲದ ವಲಸೆ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳು. ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಉತ್ತರ ಕರ್ನಾಟಕದ ವಿವಿಧೆಡೆ ಇವರು ವಾಸ್ತವ್ಯವನ್ನು ಹೂಡಿದ್ರು, ಇಲ್ಲಿ ಉದ್ಯೋಗವನ್ನ ಕಂಡುಕೊಂಡಿದ್ರು, ಬದುಕನ್ನ ಕಟ್ಟಿಕೊಂಡಿದ್ರು, ವ್ಯಾಸಂಗವನ್ನ ಕೂಡ ಮಾಡ್ತಾ ಇದ್ರು. ಈಗ ಲಾಕ್ಡೌನ್ ಪರಿಸ್ಥಿತಿಯಿಂದಾಗಿ ಇವರಿಗೆ ಬಾಡಿಗೆ ಕಟ್ಟಲು ಕೂಡ ಹಣ ಇರಲಿಲ್ಲ, ಇವರಿಗೆ ಕೆಲಸ ಕೂಡ ಇಲ್ಲ. ಹೀಗಾಗಿ ತಮ್ಮ ಸ್ವಂತ ಊರುಗಳಿಗೆ ತೆರಳಲು ಬಯಸಿ ರೈಲ್ವೆ ಇಲಾಖೆಗೆ ಮನವಿಯನ್ನ ಕೂಡ ಸಲ್ಲಿಸಲಾಗಿತ್ತು. ಹೀಗಾಗಿ ರೈಲ್ವೆ ಇಲಾಖೆ ಶ್ರಮಿಕ ಎಕ್ಸ್ಪ್ರೆಸ್ ರೈಲುಗಳ ವ್ಯವಸ್ಥೆಯನ್ನ ಮಾಡಿದೆ. ಇವತ್ತು ಮತ್ತು ನಾಳೆ ಎರಡು ರೈಲುಗಳು ಒಂದು ಪ್ರಯಾಣವನ್ನ ಬೆಳೆಸ್ತಾ ಇದ್ದಾವೆ. ಈ ಒಂದು ರೈಲುಗಳು ಮೀರಜ್, ಪುಣೆ, ವಡೋದರ ಮಾರ್ಗವಾಗಿ ಜೋಧ್ಪುರವನ್ನ ತಲುಪ್ತವೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಹೆಸರು ನೋಂದಾಯಿಸಿಕೊಂಡು ಟಿಕೆಟ್ ಅನ್ನ ಪಡೆದಂತಹ ಕಾರ್ಮಿಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ರೈಲ್ವೆ ನಿಲ್ದಾಣದಲ್ಲಿ ಇರುವುದನ್ನ ಗಮನಿಸಬಹುದು. ಪೊಲೀಸರು ಕೂಡ ಸಾಕಷ್ಟು ಮಾರ್ಗದರ್ಶನವನ್ನ ನೀಡಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳುವಂತೆ ಸೂಚನೆಯನ್ನ ನೀಡ್ತಾ ಇದ್ದಾರೆ. ಸ್ವಚ್ಛತೆಗೆ ಆದ್ಯತೆ ಕೊಡುವಂತೆ ಹೇಳ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಬ್ಬರ ಆರೋಗ್ಯ ತಪಾಸಣೆಯನ್ನು ನಡೆಸಿ ಒಳಗೆ ಬಿಡುವಂತಹ ಕೆಲಸವನ್ನ ಆಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಅವರಿಗೆ ಒಂದು ನೋಂದಣಿ ಸಂಖ್ಯೆಯನ್ನ ಕೂಡ ಕೊಡಲಾಗ್ತದೆ. ಇವರು ಊರಿಗೆ ತಲುಪಿದ ನಂತರ ಅಲ್ಲಿ ಕೂಡ ಕೊರೋನಾ ಪಾಸಿಟಿವ್ನ ಕುರಿತು ಒಂದು ತಪಾಸಣೆ ನಡೀತದೆ. ಅಲ್ಲಿ ಏನಾದರೂ ಒಂದು ಪಾಸಿಟಿವ್ ಪ್ರಕರಣ ಕಂಡು ಬಂದ್ರೆ ಅವರ ನೋಂದಾಯಿತ ಸಂಖ್ಯೆಯ ಮೂಲಕ ಅವರ ಪ್ರಯಾಣ ವಿವರ ಕೂಡ ಸಿಗಲಿದೆ. ಹೀಗಾಗಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳುವ ಮೂಲಕ ರೈಲ್ವೆ ಇಲಾಖೆ ಪೂರ್ವ ಸಿದ್ಧತೆಗಳೊಂದಿಗೆ ಈ ಒಂದು ರೈಲು ವ್ಯವಸ್ಥೆ ಮಾಡಿರುವುದು ಕಂಡು ಬರ್ತಾ ಇದೆ. ಜನರು ಕೂಡ ರೈಲ್ವೆ ನಿಲ್ದಾಣದತ್ತ ಆಗಮಿಸಿ ತಮ್ಮ ಊರುಗಳಿಗೆ ತೆರಳಲು ಉತ್ಸುಕರಾಗಿರುತ್ತಾರೆ. ಜೊತೆಗೆ ಇವತ್ತು ಸುಮಾರು ಹದಿನೈದು ನೂರು ಜನರು ಊರಿಗೆ ತೆರಳಲಿದ್ದು, ನಾಳೆ ಕೂಡ ಸುಮಾರು ಹದಿನೈದು ನೂರಕ್ಕೂ ಹೆಚ್ಚು ಜನರು ಒಂದು ರೈಲಿನ ಮೂಲಕ ತಮ್ಮ ತಮ್ಮ ಸ್ವಂತ ಊರುಗಳಿಗೆ ತೆರಳುತ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ Parashuram Tahsildar, news eighteen Kannada, Hubballi.
Money control pro ಹೊಸ ದಾಖಲೆಯನ್ನ ಬರೆದಿದೆ. ಎರಡು ಲಕ್ಷ ಸಕ್ರಿಯ.